ಬರಂಗಿಲ್ಲ. ಬಹಳ ಮಂದಿ ಸಾಹಿತ್ಯ ಸರ್ದಾರ್ ಆಗ್ಯಾರ ಇದ್ರಾಗ. ನಮ್ಮ ಉಮದಿ ಮಾನಸಿದನಂತ ಸಾಹಿತ್ಯ ಮಾಡೋನಿ ಅವನು ಇಲ್ಲ. ಏನಿದ್ರು ಸ್ಟೇಜಿನ ಮೇಲೆ, ಈ ಸ್ಟೇಜ್ ಮೇಲೆ ಹಾಡಿದ್ ಮತ್ತೊಂದು ಪಳ ಹಾಡ್ಲಕ್ ಅವನಿಗೆ ಬರುದಿಲ್ಲ. ಸಾಹಿತ್ಯ ಸರ್ದಾರ್ನಾಗೇನ ನಮ್ಮ ಕೈಯಾಗ ಕೊಟ್ರ ದೇವ್ರನ್ನೇ ಬದಲು ಮಾಡ್ತೇವ ಅನ್ನೋ ಮಂದಿ ಬಹಳ ಅದ. ಅದು ಹೆಂಡತಿ ಮುಂದ ನಸಿಗನಾಗೆ ಜಳಕ ಮಾಡಿ ಪಟ್ಗ ಸಿಗಲಾರ ಬಿಟ್ಟಕ್ಕೆ ಹೆಂಡತಿ ಸೀರೆನೆ ಸುತ್ತಿದ ತೆಲಿಗೆ ಸುತ್ತಕೊಂಡ ಹೊರಗೆ ಹೋಗಿ ಬರೋದು ಬರೋಣ ಹೆಂಡತಿ ಮುಂದ ನಾವು ನನ್ನ ಕೈಯಾಗ ಊರು ಕೊಟ್ರ ಊರೇ ಬದಲು ಮಾಡಿ ಬಿಡ್ತೀನಿ ಅಂತ ಹೇಳ್ತಾರೆ. ತಾಲೂಕ ಕೊಟ್ರ ತಾಲೂಕೆ ಬದಲ, ರಾಜ್ಯನೇ ಬದಲು ಮಾಡ್ತಾನೆ ಅಂತ ಹೇಳ್ತಿದ್ರು. ಹೆಂಡತಿ ಮುಂದೆ ಹೇಳ್ತಿರ್ತ. ರೊಟ್ಟಿ ಮಾಡೋದು ಬಿಟ್ಟು ಹೊರಗೆ ಬಂದಿರ್ತಕ್ಕಿ, ಏ ಪುಣ್ಯಾತ್ಮ ಅಂದಳಕ್ಕಿ ಮಾಡಕ್ಕೆ ತಲೆ ಮೇಲೆ ಪೇಟ ಬದಲು ಮಾಡಿ ನೋಡು ಅಂತ ತಿಳಿದ. ಸೀರೆ ಸುತ್ತಿನ ಖಬರ್ ಈ ಮಗನಿಗಿಲ್ಲ. ರಾಜ್ಯ ಬದಲು ಮಾಡುವಂತ ಮಂದಿ ಬಹಳದ ಇರ್ಲಿ. ಈಗ ಬಹಳ ಮಾತು ಹೇಳಕ್ಕ ಸಮಯ ಇಲ್ಲ. ಬಹಳ ಕಲಾವಿದರು.